ಎಂಥ ಅದ್ಭುತ ಜಾಗ ರೀ. ನಮಗೆ ಗಡಾಯಿಕಲ್ಲದು ಪೂರ್ತಿ ವ್ಯೂ ಇಲ್ಲಿಂದನೇ ಕಾಣ್ತದೆ. ನಾನು ಅಲ್ಲಿ ನೀರಿಲ್ಲ ಅಂತ ಹೇಳ್ದೆ ಅಲ್ಲ, ಇಲ್ಲಿ ಅಣೆಕಟ್ಟು ಕಟ್ಬಿಟ್ಟಿದ್ದಾರೆ. ಇಲ್ಲಿ ನೋಡಿ ಎಷ್ಟು ನೀರಿದೆ ಅಂತ. ಸೊ ನೀವು ಡೈರೆಕ್ಟಾಗಿ ಬಂದರೆ ಕನ್ಫ್ಯೂಸ್ಡ್ ಆಗಬೇಡಿ, ಗೂಗಲ್ ಮ್ಯಾಪಲ್ಲಿ ಬರಬೇಡಿ. ಆಲ್ಮೋಸ್ಟ್ ಗಡಾಯಿಕಲ್ ನಿಯರ್ ಗಂಟ ಬಂದುಬಿಟ್ಟು ಅಲ್ಲಿ ಲೋಕಲ್ ಅವ್ರನ್ನ ಕೇಳಿ, ಯಾಕಂದರೆ ನೀವು ಗೂಗಲ್ ಮ್ಯಾಪಲ್ಲಿ ಬಂದರೆ ವಾಪಸ್ ರಾಂಗ್ ರೂಟ್ಗೆ ಹೋಗ್ತೀರಾ. ಸೊ ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡ್ರಿ. ಗೂಗಲ್ ಮ್ಯಾಪ್ ನೋಡ್ಕೊಂಡು ಬಂದರೆ ನೀವು ಆ ಕಡೆ ರಾಂಗ್ ರೂಟ್ಗೆ ಹೋಗ್ಬಿಡ್ತೀರಾ, ಅಂದರೆ ಬೆಟ್ಟದ ಬ್ಯಾಕ್ ಸೈಡ್ ಹೋಗ್ಬಿಡ್ತೀರಾ. ಬೋರ್ಡ್ ಹಾಕಿದರೆ ಆದರೂ ಕೂಡ ಲೋಕಲ್ನ ಕೇಳ್ಕೊಬಂದರೆ, ಸೊ ಈ ಸೇತುವೆ ಇದೆ ಅಲ್ಲ, ಸೇತುವೆಯಿಂದ ಲೆಫ್ಟಿಗೆ ಹೋಗ್ಬೇಕಂತ. ಕೊನೆಗೂ ಬೆಟ್ಟಕ್ಕೆ ರೀಚ್ ಆದ್ವಿ ಬ್ರೋ. ಸೊ ನ್ಯಾಷನಲ್ ಮಾನ್ಯುಮೆಂಟ್ ಜಮಲಾಬಾದ್ ಕೋಟೆ ನಾಡು. ಓ, ಇದು ಜಮಲಾಬಾದ್ ಕೋಟೆ ಅಂತೆ. ಹೇ ನಮಸ್ತೆ ಕರ್ನಾಟಕ, ನಾನು ನಿಮ್ಮ ಗೌತಮ್ ಗೌಡ. ನಾನು ತುಂಬ ದಿವಸಗಳ ನಂತರ ಮತ್ತೆ ಒಂದು ಹೊಸ ಜಾಗಕ್ಕೆ ಟ್ರಾವೆಲ್ ಮಾಡಿದ್ದೀನಿ. ಸೊ ಇದು ಯಾವುದು ಗುರು? ಇದು ಕರ್ನಾಟಕ ಅರಣ್ಯ ಇಲಾಖೆ ಬೆಳ್ತಂಗಡಿ ವನ್ಯಜೀವಿ ವಲಯ ಅರಣ್ಯ ರಕ್ಷಕರ ವಸತಿಗೃಹ. ಮೋಸ್ಟ್ಲಿ ಇಲ್ಲಿ ಒಳಗಡೆ ಫಾರೆಸ್ಟ್ ಆಫೀಸರ್ ಇದ್ದಾರೆ ಅನಿಸುತ್ತೆ. ಇಬ್ರದ್ದು ಬೇಕಾ? ಸರಿ ಮೇಡಮ್, ಎಷ್ಟು ಮೇಡಮ್ ಎಂಟ್ರಿ ಫೀಸು?
Per head 50.
50ಯಾ? ಇದು ಫೋನ್ಪೇ ಇಲ್ಲಲ್ಲ ಮೇಡಮ್?
ಇಲ್ಲ, ಕ್ಯಾಶ್.
ಒಂದು ನಿಮಿಷ ಕೊಡ್ತೇನೆ. ಸೊ ಇಲ್ಲಂದರೆ ನಮಗೆ ಫೋನ್ಪೇ ಇರೋದಿಲ್ಲ, ಸೊ ನೆಟ್ವರ್ಕ್ ಇಲ್ಲಲ್ಲ, ಹಾಗಾಗಿ. ಸೊ ಏನೋ ಬಂದು ಕ್ಯಾಶ್ ತೊಗೊಬನ್ನಿ. ನಾವು ಕೂಡ ಅಲ್ಲಿ ಪೇ ಮಾಡುವಾಗ ಅಷ್ಟೇ ಕ್ಯಾಶ್ ಕೊಡಬೇಕಾಯಿತು, ಕ್ಯಾಶ್ ತಂದಿರಲಿಲ್ಲ. ಸೊ ಹೆಸರು ಗೊತ್ತಾಗಲಿಲ್ಲ ಬ್ರೋ.
ಆದಿತ್ಯ.
ಆದಿತ್ಯ. ನೀವು ಬ್ರೋ?
ಜಿತೇಶ್.
ಹಿತೇಶ, ಪ್ರಜ್ವಲ್.
ಪ್ರಜ್ವಲ್.
ನೀವೆಲ್ಲ ಇಲ್ಲೇ ವಿವೇಕಾನಂದ ಕಾಲೇಜ್ ಅವರವ? ಸೊ ಬೆಳಗಿನ ಜಾವ ಬಂದಿರೋದ್ರಿಂದ ಸ್ವಲ್ಪ ಆರಾಮಾಗ್ತಿದೆ. ನಾವು ಮಠ ಮಠ ಮಧ್ಯಾಹ್ನ ಬಂದರೆ ಇಲ್ಲಿ ಮುಂಚೆನೇ ಸೆಕೆ ಜಾಸ್ತಿ ಈ ಕಡೆ ಪುತ್ತೂರು ಮಂಗಳೂರೆಲ್ಲ. ಸೊ ಟಿಕೆಟ್ ಬಂದು 100 ರುಪೀಸ್ ಇದೆ ಗುರು. ನಾವು ಎಲ್ಲಿ ಯಾಣಕ್ಕೆ ಹೋಗುವಾಗ, ಯಾಣಕ್ಕಲ್ಲ, ನಾವು ಕವಲಿದುರ್ಗ ಫೋರ್ಟ್ ಅಂತ ಹೋಗಿದ್ವಿ. ಅಲ್ಲಿ ಕೂಡ ಇದೇ ಥರ ರೋಡ್, ಬಟ್ ಇದು ಸ್ವಲ್ಪ ಕಾಡು, ಸ್ವಲ್ಪ ಸ್ಟೀಪ್ ಜಾಸ್ತಿ ಇಲ್ಲಿ. ಅಲ್ಲಿ ಆರಾಮಾಗಿ ಹೋಗಿದ್ವಿ. ಖಂಡಿತ ಪುತ್ತೂರು ಕಡೆ ಬಂದಾಗ ಈ ಕಡೆ ಪ್ಲ್ಯಾನ್ ಮಾಡಿದರೆ ವರ್ತಿದೆ. ಸೊ ಇದೇ ಥರ ನೋಡಿ ಹೇಗಿದೆ ಅಂತೇಳಿ. ತುಂಬಾ ಸ್ಟೀಪ್ ಇದೆ ರೀ. ನಾವು ಕಬ್ಬೆ ಹಿಲ್ಸ್ ಹತ್ತಿದ್ದೀವಲ್ಲ, ಈ ಥರ ಇತ್ತು, ಇದು ಅದೇ ಥರ ಇದೆ. ಬಟ್ ತುಂಬ ಜನ ಮಳೆಗಾಲದಲ್ಲಿ ಪ್ರಿಫರ್ ಮಾಡ್ತಾರೆ, ಯಾಕಂದರೆ ಆ ವೆದರ್ ಇನ್ನೂ ಚೆನ್ನಾಗಿರುತ್ತೆ. ಮಠ ಮಠ ಮಧ್ಯಾಹ್ನದಲ್ಲಿ ಹತ್ತೋದು ಕಷ್ಟ. ಇದೇ ಥರ ಚಾರಣ ಹೋಗಬೇಕು. ಇದು ಆ್ಯಕ್ಚುಲಿ ನಾವಿನ್ನೂ ಸ್ಟಾರ್ಟೇ ಮಾಡಿಲ್ಲ ರೀ. ಇಲ್ಲಿಂದ ಸ್ವಲ್ಪ ದೂರ ಹೋಗಿ ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಸುತ್ತಮುತ್ತ ನೋಡಿ ಹೇಗಿದೆ ಅಂತ. ಮಾನ್ಸೂನಲ್ಲಿ ಒಳ್ಳೆ ವೆದರ್ ಇರ್ತಲ್ಲ ಬ್ರೋ. ಆ್ಯಕ್ಚುಲಿ ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯ ಹಳ್ಳಿಯ ಸೊಗಡು ಹಾಗೆ ಕಾಣ್ತಾ ಇದೆ. ಮಾನ್ಸೂನಲ್ಲಿ ಬರಬೇಕಿತ್ತು ಬ್ರೋ, ಸೀರಿಯಸ್ಲಿ. ನೆಕ್ಸ್ಟ್ ಬರ್ಬೇಕು ಮಾತ್ರ, ಕ್ರೇಜ್ ಇದೆ.
ನನಗೆ ರ್ಯಾಂಡಮ್ ಆಗಿ ಗೊತ್ತಾದ್ದು.
ಓಕೆ.
ಕೋಟೆ ಇತ್ತಂತೆ.
ಓಕೆ.
ಆ್ಯಕ್ಚುಲಿ ಇಲ್ಲಿ
ತಪ್ಪು ಜೀವ ಉಳಿಸ್ಕೊಳ್ಳೋಸ್ಕರ ಇಲ್ಲಿ ಬಂದಿರೋದು. ಜಮಲಾಬಾದ್ ಫೋರ್ಟ್ ಅಂತ ಹೇಳ್ತಾರೆ ಇದಕ್ಕೆ. ಓಕೆ, ಇಲ್ಲಿ ಜೀವ ಉಳಿಸ್ಕೋಸ್ಕರ ಇಲ್ಲಿಗೆ ಬಂದಿರೋದು ಅವರು, ಹಾಗೆ ಟಿಪ್ಪು ಸುಲ್ತಾನ್ ಅವರು.
ಹಾಂ ಹಾಂ ಓಕೆ. ಟಿಪ್ಪು ಸುಲ್ತಾನ್ ಅವರಾ? ಹ್ಞೂ ಹ್ಞೂ.
ಆಮೇಲೆ ಆಚೆ ಮೊದಲದ್ದು ಎಂಟ್ರೆನ್ಸ್ ಫೋರ್ಟ್ ಇತ್ತು, ಅಲ್ಲಿಂದ ನಾವು ಕರೆಕ್ಟಾಗಿ ನೋಡಿದ್ರೆ ಆ ಪೀಕ್ ಪರ್ಫೆಕ್ಟಾಗಿ ಕಾಣ್ತದೆ. ಇದು ನಮಗೆ ಕಾಣ್ತಿಲ್ಲಲ್ಲ,
ಓ, ಈ ಇಡೀ ಕೋಟೆದು ಅದು ಎಂಟ್ರೆನ್ಸಾ?
ಅದು ಆ ಕೋಟೆ ಅಂತ ಅಲ್ಲಲ್ಲ, ಅಲ್ಲಿ ಎಂಟ್ರೆನ್ಸ್ ಈಗ ಹೇಳ್ತಾರೆ.
ಒಂದು ಎಂಟ್ರಿ ಆಗೋಕ್ಕೆ ಈ ಬಾರ್ಡ್ರಿಗೆ.
ಹಾಂ, ಬಾರ್ಡ್ರಿಗೆ ಎಂಟ್ರ್ ಆಗೋಕ್ಕೆ ಅಲ್ಲಿಂದ ನೋಡಿದರೆ ಕರೆಕ್ಟಾಗಿ ಸೈಂಟಿಫಿಕ್ ಆಗಿ ಏನೋ ಆ್ಯಂಗಲಲ್ಲಿ ಉಂಟಂತದು.
ಓಕೆ.
ಆ ಪ್ಲೇಸ್ ನೋಡಿದ್ರೆ ಕರೆಕ್ಟಾಗಿ ಅಲ್ಲಿ ಯಾರು ನಿಂತಾರೆ ಕಾಣ್ತದೆ.
ಶತ್ರುಗಳು ಬಂದರೆ ಗೊತ್ತಾಗ್ಬಿಡ್ತಿದ್ದು,
ಹಾಂ, ಶತ್ರುಗಳು ಇಲ್ಲಿ ಹತ್ತುವಾಗಲೇ ಸಾಯ್ತದೆ.
ಅವ್ರು ಬರೋವಾಗ ನೀರು ಇಳ್ದು ಹೋಗ್ತಿದ್ದ ಅಂತ.
ಹಾಂ,
ಆ ತುದಿಗೆ ಹೋಗ್ಬೇಕು ಇದೇ ಥರ. ಅಲ್ಲಿಂದ ಬಂದ್ವಿ ವಿನಯ್. ಸಾಕ ನಿಜ, ಇದು ಮಾತ್ರ ಸುಸ್ತಾಗ್ತದಲ್ಲ.
ಹೆವಿ ಸುಸ್ತಾಗ್ತಿದೆ.
ನಾವು ಇಷ್ಟು ವರ್ಷ ಹತ್ತಿ, ಇಷ್ಟು ಟೈಮ್ ಹತ್ತಿ ಅಲ್ಲಿ.
ಎಷ್ಟು ಬೇಕಾಗ್ತಿದ್ದೀನಿ ಗುರು. ಇದೆಂತ ಇದು?
ಇದೇ ಟಫೆಸ್ಟ್, ಬಟ್ ಇದೇ ಟಫೆಸ್ಟ್ ನಾವು ನೋಡಿದ್ದು.
ಕಾಲ್ಭಾಗ ಹಿಂಗೆ ಆಗ್ತುಂಟು.
ಆದರೂ ಬೆಟರ್ ಅಂದರೆ ಸ್ವಲ್ಪ ಫುಡ್ ಅಥವಾ ಲೈಟ್ ಫುಡ್ ಮತ್ತು ನೀರು ಹೊತ್ಕೊಬನ್ನಿ. ಯಾಕಂದರೆ ನೀವು ಎಷ್ಟು ಸ್ಟ್ರಾಂಗ್ ಇದ್ದರೂ ಸೊ ಪ್ರಕೃತಿ ಮುಂದೆ ಏನಿಲ್ಲ, ತುಂಬ ಹತ್ತ ಕಷ್ಟ ಇದೆ. ಸೊ ಹಾಗಾಗಿ ಪ್ರಪಂಚನೇ ಕಾಣ್ತಿದೆ ಮಾರೆ. ಇದು ಬಂದು ಈ ಕೋಟೆ ಎಂಟ್ರೆನ್ಸ್ ಅಂದೆ. ಸೊ ಪೂರ್ತಿ ಸರ್ಕ್ಯುಲರ್ ಶೇಪಲ್ಲಿದೆ. ಸೊ ಇಲ್ಲಿಂದ ಹೀಗೆ ಹೋಗ್ಬೋದು, ಇಲ್ಲಾಂದ್ರೆ ಸರ್ಕ್ಯುಲರ್ ಅಲ್ವಾ, ಸೊ ಹೀಗೆ ಕೂಡ ಹೋಗ್ಬೋದು. ಅವರೆಲ್ಲ ಮುಂದೆ ಹೋದರು. ಪೂರ್ತಿ ಸುಸ್ತಾಗ್ತಿದೆ ಮಾತ್ರ, ನಿಜ ಹೇಳ್ಬೇಕಂದ್ರೆ ಆಗ್ತಾನೆ ಇಲ್ಲ, ಅಷ್ಟು ಸುಸ್ತಾಗ್ತಿದೆ. ಈ ಕೋಟೆ ನಿಜವಾಗ್ಲೂ ಖಂಡಿತ ಒಂದ್ಸತಿ ಲೈಫ್ ಟೈಮಲ್ಲಿ ನೋಡಬೇಕು ನಿಜವಾಗ್ಲೂ ಮಾತ್ರ. 1 ಅವರ್ ಹತ್ತಿದ್ದಾರೆ ಸರ್, ನಾವಿನ್ನೂ ಅರ್ಧ ಹತ್ತಿದೀವ ಅಂತ ಅಲ್ಲ.
9:45 ಪೀಸ್ ಆಗಿದೆ. ಹಾಂ, ಇನ್ನು ಸ್ವಲ್ಪ ಇದೆ ಅಷ್ಟೇ, ಇನ್ನೊಂದು 15 ಮಿನಿಟ್ಸ್.
ಇನ್ನೊಂದು ಸ್ಟ್ರೀಪ್ ಇದೆ ಅಲ್ಲ?
ಹಾಂ, ಫುಲ್ ಕಲ್ಲುಗಳು.
ಹೌದು,
ಲೆಫ್ಟ್ ಸೈಡಿಗೆ ಹೋಗಿ ವ್ಯೂಗೆ,
ಲೆಫ್ಟ್ ಸೈಡಾ?
ಎರಡು ಕಡೆ ಇದೆ ವ್ಯೂ.
ಆ್ಯಕ್ಚುಲಿ ಹತ್ತಕ್ಕೆ ಆಗ್ತಿಲ್ಲ, ಆಯಿತು, ಅದು ನಿಜ, ಅದು ಬೇರೆ ವಿಷಯ.
ಮೇನ್ ಗಡೆ ಕಾಣೋದೇ ಅಲ್ಲಿ. ಲೆಫ್ಟ್ ಸೈಡಿಗೆ ಹೋಗಿ ಎರಡು ವ್ಯೂ ಇದೆ, ಈ ಕಡೆ ಆ ಕಡೆ.
ಹೌದಾ? ಹಾಂ ಹಾಂ. ಸರ್ ನೀವ್ಯಾವರು?
ಹಾಂ, ಚಿಕ್ಕಮಗಳೂರು ಕಡೂರು.
ಚಿಕ್ಕಮಂಗ್ಳೂರಾ? ನಮ್ಮದು ಮಡಿಕೇರಿ ಹತ್ರ ಆಗ್ತದೆ.
ಹಾಂ ಹಾಂ,
ಇದೊಂದು ಬ್ಯಾಗ್ ಇದ್ದರೆ ಯೂಸ್ ಆಗುತ್ತಲ್ಲ. ಓಕೆ, ಸೊ ಇದು ನೋಡಿ, ನಾ ಯೂಶ್ವಲಾಗಿ ಟ್ರೆಕ್ಕಿಂಗ್ ಮಾಡೋರು ಇದನ್ನು
ಟ್ರೆಕ್ಕಿಂಗ್ ಅಲ್ಲ ಇದು, ಆ್ಯಕ್ಚುಲಿ ರೈಡರ್ಸ್ ಅಂತ ಇರೋದು.
ಆ ರೈಡರ್ಸ್ ಅಂದರೆ ಆಟೋಮೆಟಿಕ್ಕಾಗಿ
ಹಾಂ, ಇದು
ಒಂದ್ಸಲ ತೋರಿಸ್ಬಿಡ್ತೀನಿ ಆಯಿತಾ. ಯೂಶ್ವಲಾಗಿ ನಾವು ಕೂಡ ತೊಗೋಬೇಕು ಅಂತ ಅಂದ್ಕೊಂಡಿದ್ವಿ, ಬಟ್ ನಮಗೆ ಗೊತ್ತಿಲ್ಲ ಇದ್ರ ಐಡಿಯಾಸ್.
ಅಂದರೆ ತುಂಬ ಲಾಂಗ್ ರೈಡಿಗೆ ತುಂಬ ಯೂಸ್ಫುಲ್ ಆಗುತ್ತೆ.
ಸೊ ಇದರಲ್ಲಿ ನೀರು ಹಾಕೊಳ್ತೀರಲ್ಲ?
ನೀರಿದೆ.
ಓಕೆ,
ಇದು 2 ಲೀಟರ್ ತನಕ ಹಿಡಿಯುತ್ತೆ.
ಆರಾಮಾಗಿ ಸಾಕು, ತುಂಬ ತೂಕ ಆದರೆ ಕಷ್ಟ.
ಹಾಂ, 2 ಲೀಟರ್. ಹಾಗಾಗಿ ನಾವು ಒಂದು ನಮಗೆ ನಾನೊಂದು 1.2 ಮಾತ್ರ ಬಳಸ್ಕೊಳ್ತೀನಿ.
ಹ್ಞೂ.
ಈಗ ಈ ಥರ ಟ್ರೆಕ್ಕಿಂಗ್ ಬಂದಾಗ ಹಾಗೆ ಬಳಸ್ಕೊಳ್ತೀನಿ.
ಏನಾದರೂ ಬೇರೆ ಐಟಮ್ ಕೂಡ ಹಾಕ್ಬೋದಾ ಇಲ್ಲಿ?
ಹಾಕ್ಬೋದು ನೀವು, ಬೇರೆ ತುಂಬ ಸ್ಪೇಸ್ ಇರುತ್ತೆ, ಮೊಬೈಲ್ ಹಾಕೋಬೋದು, ಸಣ್ಣ ಪುಟ್ಟದು ಸುಮಾರು ಸ್ಪೇಸ್ ಇದೆ, ತೊಂದರೆ ಇಲ್ಲ, ಯೂಸ್ ಮಾಡ್ಕೋಬೋದು.
ಏನಾದರೂ ಮೊಬೈಲ್ ಗಿಬೈಲ್ ಹಾಕೋಬೋದು, ಪರ್ಸ್. ಸೊ ಇಲ್ಲೊಂದು ಪೈಪ್ ಕೂಡ ಇದೆ ಸರ್.
ಗೋಪುರ ಬ್ಯಾಟ್ರಿ ಹಾಕಿರ್ತಾರೆ.
ಇದು ಯೂಶ್ವಲಾಗಿ ಎಷ್ಟಾಗುತ್ತೆ sir price range?
Price nearly ನಿಮಗೆ 1500 ತನಕ ಇದೆ.
1500 ಅಲ್ಲ?
ಹಾಂ,
ಸೊ ಇದೊಂದು ಹೈಡ್ರೋಜನ್ ಬ್ಯಾಗ್ ತುಂಬ ಯೂಸ್ ಆಗುತ್ತೆ. ಅಂದರೆ ನಾರ್ಮಲ್ ರೈಡ್ ಮಾಡಿದ್ರಲ್ಲ, ತುಂಬ ಲಾಂಗ್ ಮಾಡ್ತೀರ, ಒಂದು 200 ಕಿಲೋಮೀಟರ್ ಒಂದು 100 ಮೇಲೆ ಹೋಗ್ತೀರ ಅಂದರೆ ಯೂಸ್ ಬಂದಿತ್ತು ಕೊಟ್ಟು ತಗೋಬೋದು, ಕಂಫರ್ಟ್.
ಅವ್ರವ್ರ ಕಂಫರ್ಟಬಲ್ ಅದು ಲಿಕ್ವಿಡ್ ಆ ಥರ ಈಗ ಸಮ್ಮರ್ ಟೈಮಲ್ಲಿ ಆಲ್ಮೋಸ್ಟ್ ಬೇಕಾಗುತ್ತೆ.
ಹೌದು, ಯಾಕಂದರೆ ನೀವು ಎಲ್ಲ ಕಡೆ ಬಾಟ್ಲ್ ಎತ್ಕೊಬರೋದು ಕಷ್ಟ ಅಲ್ಲ. ಸೊ ಈ ಥರ ಬ್ಯಾಗ್ ಹಾಕೊಬಿಟ್ರೆ ಸ್ವಲ್ಪ ಕಂಫರ್ಟೇಬಲ್ ಆಗಿ ನಡ್ಕೊಂಡು ಹೋಗ್ಬೋದು.
ಮತ್ತು ಬಿಸಿ ನೀರು ಬೇಗ ಬೇಗ ಬಿಸಿ ಆಗಲ್ಲ. ಬಾಟಲ್ ನಮಗೆ ಕೈಯಲ್ಲಿ ಇಟ್ಕೊಂಡೋದಾಗ ಬೇಗ ಬಿಸಿ ಆಗುತ್ತೆ.
ಹೌದು, ಹಾಸಾಗುತ್ತೆ, ಹಾಡಿದೆ ಇದು ನೋಡಿದೆ, ಚಿನ್ನ ಸಿಪ್ ಮಾಡ್ತಾರಲ್ವ?
ಇದು ಸ್ವಲ್ಪ ಅವಾಯ್ಡ್ ಮಾಡುತ್ತೆ. ಇದ್ರ ಮೇಲೆ ರ್ಯಾಪರ್ ಇರ್ತದೆ, ಒಳಗಡೆ ಪೈಪ್ ಇರುತ್ತೆ. ಹಾಂ, ಹಾಗಾಗಿ ನಮಗೆ ಮತ್ತು ಬಾಟಲಲ್ಲಿ ಒಂದೇ ಸಲ ನಾವು ಕುಡಿಬೇಕಾಗತ್ತೆ. ಇದರಲ್ಲಾದರೆ ಒಂದೊಂದು ಡ್ರಾಪ್ ವೈಸ್ ಹೋಗ್ತಾ ಇರುತ್ತೆ.
ಹೌದೌದು, ನೋಡಿ ಈ ಥರ ಆಗುತ್ತೆ ರೀ.
ಅದೇ
ಓಕೆ ಓಕೆ,
ಎಮರ್ಜೆನ್ಸಿ ಕೈ ತೊಳ್ಕೊಬೇಕು ಅಂದ್ರೆ ಹಿಂಗೆ ಬಳಸ್ಕೊಳ್ತೀವಿ. ಮತ್ತು ಟ್ರೆಕ್ಕಿಂಗ್ ಮಾಡೋರ್ಗೆ ಯೂಶಲಿ ಒಂದು ಬ್ಯಾಗ್ ಇರಬೇಕು ಯಾವಾಗಲೂ.
ಬ್ಯಾಗ್.
ಗೋಪುರ ಬ್ಯಾಟ್ರಿ ಯಾವ್ದಾರು ಇಟ್ಕೊಳಕ್ಕೆ ಆರಾಮಾಗಿರ.
ಸುಮಾರು ಸ್ಪೇಸ್ ಇದೆ, ಅದಕ್ಕೇನು ತೊಂದರೆ ಇಲ್ಲ.
ಸೊ ಇಲ್ಲಿಂದ ರಿಯಲ್ ಅಡ್ವೆಂಚರ್ ಇಲ್ಲಿಂದ ಸ್ಟಾರ್ಟ್. ಯಾವ್ದು ಬ್ರೋ ಇದು? ಓ, ಇದೇ ಫಿರಂಗಿ ಅಲ್ಲ? ಅಲ್ಲ, ಒಂದು ನಿಜವಾಗ್ಲೂ ಅರ್ಥನೇ ಆಗಲ್ಲ, ಕಬ್ಬಿಣದ ಫಿರಂಗಿ ಇಲ್ಲಿ ಗಂಟ ಆ ಟಿಪ್ಪು ಸುಲ್ತಾನ್ ಸೈನಿಕರ ಕೈಲಿ ಹೆಂಗೆ ತರಿಸಿದ್ನೋ ದೇವನಿಗೆ ಗೊತ್ತು. ಜಸ್ಟ್ ಒಂದು ಬ್ಯಾಗ್ ಹೊತ್ಕೊಬರೋಕ್ಕೆ ಕಷ್ಟ ಆಗ್ತಿದೆ.
ಅಲ್ಲಂಗೆ ಎತ್ಕೊ ಬಂದಿದ್ದಾರೆ ಅಂತ ಎತ್ಕೊ ಬರಲ್ವ?
ಹೌದು, ಇಲ್ಲಿಂದನೇ ರಿಯಲ್ ಅಡ್ವೆಂಚರ್ ಆ್ಯಕ್ಚುಲ್ ಆಗಿ. ಬ್ರೋ, ನೀವು ತುಂಬ ಸತಿ ಹತ್ತಿದ್ದೀರಾ ನೀವು?
ಓ, ನಾನು ಥರ್ಡ್ ಟೈಮ್ ಮಾಡ್ತೇನೆ ಬರ್ತೇವೆ.
ಓಕೆ,
ಹಾಂ ಹೌದು, ಹತ್ಕೊಂಡು ಹತ್ತಕ್ಕೆ.
ಹೌದು. ಅಂದರೆ ಗೂಟನ ಊರ್ಕೊಂಡು ರಾಜರು ಇದರೆಲ್ಲ ಹತ್ಕೊಂಡು ಹೋಗ್ತಾಯಿದ್ರು. ಎಂಥ ಮಂಡೆ ಮರೆ ಅವ್ರದ್ದು. ಸೊ ಇಲ್ಲಿ ಮಳೆಗಾಲದಲ್ಲಿ ಪೂರ್ತಿ ನೀರು ಹರಿತದೆ. ಸೊ ಮೇಲ್ಗಡೆ ಜನ ಇದ್ದಾರೆ ಅನ್ಸುತ್ತೆ. ಅಸಲಿ ಟ್ರೆಕ್ಕಿಂಗ್ ಇವಾಗ ಶುರು ಆಗ್ತಿದೆ. ಏನೋ ಹತ್ಕೊ ಬಂದ್ವಿ ಮುಗೀತು ಅಂತೇಳಿ ನೋಡಿದ್ರೆ ಇಲ್ಲಿಂದ ಶುರು ಆಗೋ ಥರ ಇದೆ ಯಾಕೋ.
ಕಷ್ಟ ಇದೆ ಬ್ರೋ.
ವಾವ್, ಯಾವ ಕಾಲೇಜು? ಬೆಳ್ತಂಗಡಿಯಾ? Super bro. ಹೇಗಿದೆ ಬ್ರೋ? ಕ್ರೇಜಿ. ಅಂತೂ ಗಡಾಯಿಕಲ್ದು ಫೈನಲ್ ಪಾಯಿಂಟಿಗೆ ಬಂದ್ವಿ. ಸೊ ಬ್ಯೂಟಿಫುಲ್ ಆಗಿದೆ ಮಾತ್ರ. ಆ ಟ್ರೆಕ್ಕಿಂಗ್ ಎಷ್ಟೇ ಕಷ್ಟ ಅನಿಸಿದ್ರು ಕೂಡ ಕೊನೆಗೆ ನೋಡ್ತಕ್ಕಂಥ ವ್ಯೂ ಮಾತ್ರ ಮನಸ್ಸಿಗೆ ಬಹಳ ಖುಷಿಯಾಗುತ್ತೆ. ನಾವು ಹತ್ತಿರೋದು ಎಲ್ಲ ಕೂಡ ಆಯಾಸ ಎಲ್ಲ ಒಂದು ಗಳಿಗೆ ಹೋಗ್ತದೆ ಮಾತ್ರ. ಆಸಮ್ ಆಗಿದೆ ಬ್ರೋ. ಸೊ ಅದರ ಮೇಲೆ ಹೋಗ್ಬೋದು. ಅಲ್ಲೂ 2-3 ಪಾಯಿಂಟ್ಸ್ ಇದೆ. ಸೊ ನಿಮಗೆ ಇಡೀ ಪ್ರಪಂಚನೇ ಕಾಣ್ತದೆ. ಸೊ ಮಳೆಗಾಲದಲ್ಲಿ ಯೂಶ್ವಲಾಗಿ ಪ್ರಿಫರ್ ಮಾಡ್ತಾರೆ. ಸೊ ಯಾಕಂದ್ರೆ ತುಂಬ ಸೆಕೆ ಅಲ್ವಾ, ಸೊ ಸೋಲೋ ಎಲ್ಲ ಹತ್ತಕ್ಕೆ ಹೋಗಬೇಡಿ, ತುಂಬಾ ಕಷ್ಟ ಇದೆ. ನೀರು ಮತ್ತು ಊಟನ ತೊಗೊಬನ್ನಿ. ಊಟ ಅಂದರೆ ಲೈಟ್ ಫುಡ್ ಏನೋ ತಿನ್ನೋಕೆ ತೊಗೊಬನ್ನಿ, ಹಣ್ಣು ಅಂಥದ್ದೆಲ್ಲ. ಹೇಗಿದೆ ನೋಡಿ. ವಾವ್, ಅಮೇಝಿಂಗ್ ಮ್ಯಾನ್, ಅದ್ಭುತವಾಗಿದೆ ಮಾತ್ರ. ರೆಸ್ಟ್ ಮಾಡ್ಕೊಂಡು ಮನೆ ಥರ ಇದೆ, ಒಳಗಡೆ ಹೋಗೋಣ. ಮೇ ಬಿ ಇಲ್ಲಿಂದ ನೋಡ್ತಿರ್ಬೋದೇನೋ. ಪಾತಾಳ ಗುರು. ಇಲ್ಲಿ ನೋಡಿ, ಬೆಟ್ಟದ ಮೇಲ್ಗಡೆ ಸುನೀಲ್ ಮತ್ತು ಮೌನ ಯಾರೋ ಕಪಲ್ಸ್ದು ಮನೆ ಅನಿಸುತ್ತೆ, ಬೋರ್ಡ್ ಹಾಕ್ಬಿಟ್ಟಿದ್ದಾರೆ ಅವ್ರದ್ದು. ಎಲ್ಲಾದರೂ ಈ ಕಪಲ್ಸ್ಗಳು ಕೆತ್ತು ಬಿಡ್ತಾರಪ್ಪ. ಹಬ್ಬ ಅಬ್ಬ, ಎಲ್ಲೋದ್ರೂ ಈ ಕಪಲ್ಸ್ಗಳು ಬಿಡಲ್ಲ, ಕೆತ್ತು ಬಿಡ್ತಾರೆ.